ಎಲ್ಲರಿಗೂ ನಮಸ್ಕಾರ ಆತ್ಮೀಯ ಸ್ನೇಹಿತರೆ, heartly welcome to my YouTube channel. ಸ್ನೇಹಿತರೆ, ಇವತ್ತೇನು ಮಾಡೋಣಪ್ಪ ಅಂದ್ರೆ RPF ಸಂಬಂಧಪಟ್ಟಂತಹ ರೀಸನಿಂಗ್ ಕ್ಲಾಸ್ ಬಗ್ಗೆ ನೋಡೋಣ ರೀ. RPFಗೆ ರೀಸನಿಂಗಿಂದ 35 ಮಾರ್ಕ್ಸ್ ಬರ್ತೈತೆ ರೀ. ನಾವು ಏನು ಮಾಡೋಣಪ್ಪ ಅಂದ್ರೆ ರೀಸನಿಂಗ್ ಎಲ್ಲ ಪ್ರತಿಯೊಂದನ್ನು ಚಾಪ್ಟರ್ ವೈಸ್ ನೋಡ್ಕೋತಾ ಬರೋಣ ರೀ. ಒಂದನೇದು ಯಾವುದಪ್ಪ ಅಂದ್ರೆ ಸಾಮ್ಯತೆ ರೀ. ಸಾಮ್ಯತೆಗೆ ಏನಂತಾರಪ್ಪ ಅಂದ್ರೆ ಇಂಗ್ಲೀಷ್ದಾಗ ಅನಾಲಜಿ ಅಂತಾರೆ ರೀ. ಈ ಸಾಮ್ಯತೆ ಅಂದ್ರೆ ಏನಪ್ಪ ಅಂದ್ರೆ ಇದ್ರೊಳಗೆ ಒಂದು ನಾಲ್ಕು ಇವನ್ ಕೊಡ್ತಾರೆ ರೀ, ಕಂಪ್ಯಾರಿಸನ್ ಮಾಡ್ಬೇಕು ರೀ. ಒಂದಕ್ಕೊಂದು ಹೋಲಿಕೆ ಇರ್ತಾರೆ, ಒಂದಕ್ಕೊಂದು ಸಂಬಂಧ ಇರ್ತಾವೆ ರೀ. ಒಂದನ್ನು ಕೇಳಿರಂಗಿಲ್ಲ ರೀ, ಅದಕ್ಕೆ ಇನ್ನೊಂದಕ್ಕೆ ಯಾವ್ದು ಸಂಬಂಧ ಐತೆ ಅಂತ ಕೇಳ್ತಾರೆ ರೀ. ಅದಕ್ಕೆ ಒಂದನೇದು ಯಾವುದಪ್ಪ ಅಂದ್ರೆ ನೋಡೋಣ ಅಂದ್ರೆ ಒಂದನೇದು ಕರ್ನಾಟಕ ಬೆಂಗಳೂರು ಕೇರಳಕ್ಕೆ ಏನು ಕೇಳ್ಯಾರ ರೀ. ಕರ್ನಾಟಕ ಬೆಂಗಳೂರು ಕೇರಳಕ್ಕೆ ಏನು ಕೇಳಿದಾರೆ ರೀ. ಇವು ಒಂದನೇದ ಎರಡನೇದ ಎರಡು ಸಂಬಂಧ ಇರ್ತೈತೆ ರೀ, ಇದಕ್ಕೆ ಹೋಲಿಕೆ ಇರ್ತೈತೆ ರೀ. ಈ ಮೂರನೇದಕ್ಕೆ ಯಾವ್ದು ಸಂಬಂಧ ಬರ್ತೈತಿ ಅದನ್ನ ಕಂಡು ಹಿಡಿಬೇಕು ರೀ. ಕರ್ನಾಟಕ ಬೆಂಗಳೂರು ಅಂದ್ರೆ ಏನು ರೀ? ಕರ್ನಾಟಕದ ರಾಜಧಾನಿ ಯಾವ್ದಪ್ಪ? ಬೆಂಗಳೂರು ರೀ. ಹಂಗಂದ್ರೆ ಕೇರಳದ ರಾಜಧಾನಿ ಯಾವ್ದು ರೀ? ಒಂದನೇದು ಯಾವ್ದು ರೀ? ಪಣಜಿ ರೀ. ಪಣಜಿ ಅಲ್ರಿ, ಪಣಜಿ ಎದ್ರದ್ದು? ಗೋವಾದ ರೀ ಇದು. ಎರಡನೇದು ಪಾಟ್ನಾ ರೀ. ಪಾಟ್ನಾ ಎದ್ರದ್ದು? ಬಿಹಾರ್ ರೀ ಇದು. ಅಂದ್ರೆ ಕೇರಳದ ರಾಜಧಾನಿ ಯಾವ್ದು ಬರುತ್ತೆ ರೀ? ಕೇರಳ ತಿರುವನಂತಪುರಂ ರೀ. ಆಪ್ಷನ್ ಯಾವ್ದು ರೀ? ಆಪ್ಷನ್ ಡಿ ರೀ. ಆನ್ಸರ್ ಇದು ಆಪ್ಷನ್ ಡಿ ರೀ. ನೆಕ್ಸ್ಟ್ ನೋಡ್ರಿ, ಎರಡನೇ ಕ್ವಶನ್ ಏನೈತಪ್ಪ ಅಂದ್ರೆ ಶಿಕ್ಷಕ ಶಾಲೆ ವೈದ್ಯ ಏನು ಕ್ಯಾರ್ ರೀ. ಒಂದು ಶಿಕ್ಷಕ ಇದನ್ನಲ್ಲ, ಒಂದು ಶಿಕ್ಷಕ ಏನು ಮಾಡ್ತಾನಪ್ಪ ಅಂದ್ರೆ ಶಾಲೆ ನಡೆಸ್ತಾನೆ ರೀ. ಹಂಗಾರೆ ಒಬ್ಬ ವೈದ್ಯ ಏನು ಮಾಡ್ತಾನೆ ರೀ? ಆಪ್ಷನ್ ಏನದಾವ ರೀ? ವಕೀಲ, ಪೇದೆ, ಆಸ್ಪತ್ರೆ, ಪೊಲೀಸ್. ಒಬ್ಬ ಶಿಕ್ಷಕ ಏನು ಮಾಡ್ತಾನೆ? ಒಂದು ಶಾಲೆ ನಡೆಸ್ತಾನೆ. ಹಂಗಾದ್ರೆ ವಕೀಲ ಏನು, ಒಬ್ಬ ವೈದ್ಯ ಏನು ಮಾಡ್ತಾನೆ ರೀ? ಒಂದು ಆಸ್ಪತ್ರೆ ನಡೆಸ್ತಾನೆ ರೀ. ಆಪ್ಷನ್ ಯಾವ್ದು ಕರೆಕ್ಟ್ ರೀ? ಸಿ ರೀ. ಮೂರನೇ ಕ್ವಶನ್ ನೋಡ್ರಿ, ಸಸ್ಯ ಬೀಜ, ಸಸ್ಯ ಬೀಜ ರೀ, ಇವೆರಡು ಸಂಬಂಧ ಐತ್ರಿ. ಹಂಗಾರೆ ಇನ್ನೊಂದು ಈ ಮೊಗ್ಗು ಎದಕ್ಕೆ ಸಂಬಂಧ ಐತಿ ಕೇಳಿದಾರೆ ರೀ. ಈಗ ನೋಡ್ರಿ, ಒಂದು ಬೀಜದಿಂದ ಏನಾಕೈತಪ್ಪ ಅಂದ್ರೆ ಸಸ್ಯ ಬರ್ತೈತೆ ರೀ. ಹಂಗಾರೆ ಮೊಗ್ಗಿನಿಂದ ಏನು ಬರ್ತೈತೆ ರೀ? ಎಲೆ, ಹೂ, ಹಣ್ಣು, ಕಾಂಡ. ಮೊಗ್ಗಿನಿಂದ ಏನು ಬರುತ್ತೆ ರೀ? ಹೂ ಬರ್ತೈತೆ ರೀ. ಆಪ್ಷನ್ ಯಾವ್ದು ರೀ? ಆಪ್ಷನ್ ಬಿ ರೀ. ನಾಲ್ಕನೇ ಕ್ವಶನ್ ನೋಡ್ರಿ, ಮರುಭೂಮಿ ಮರಳು, ಮರುಭೂಮಿ ಮತ್ತು ಮರಳು ಎರಡು ಸಂಬಂಧ ಐತ್ರಿ. ನೆಕ್ಸ್ಟ್ ಯಾವ್ದು ಕೇಳಿದಾರೆ ರೀ? ಅಂದ್ರೆ ಮರುಭೂಮಿ ಎದರಿಂದ ಕೂಡಿರ್ತೈತ್ರಿ? ಮರಳಿನಿಂದ ಕೂಡಿರ್ತೈತ್ರಿ. ನೆಕ್ಸ್ಟ್ ಆಪ್ಷನ್ ಯಾವ್ದು ನೋಡ್ರಿ, ಸಮುದ್ರ ನೀರು, ಸಮುದ್ರ ಎದರಿಂದ ಕೂಡಿರ್ತೈತಿ? ನೀರಿಂದ ಕೂಡಿರ್ತೈತ್ರಿ. ಮಣ್ಣು ಅರಣ್ಯ, ಮಣ್ಣೆಲ್ಲ ಅರಣ್ಯದಿಂದ ಕೂಡಿರ್ತೈತ್ರಿ? ಇಲ್ಲಲ್ರಿ. ನದಿ ಹಡಗು, ನದಿ ಎಲ್ಲ ಹಡಗದಿಂದ ಕೂಡಿರ್ತಾವ್ರಿ? ಇಲ್ಲಲ್ರಿ, ಅಲ್ಲಿ ನೀರು ಎಲ್ಲ ಇರ್ತಾವ್ರಿ. ಉಸಿರಾಟ ಗಾಳಿ, ಗಾಳಿ ಬರೀ ಉಸಿರಾಟ ಇದಾಕೈತ್ರಿ. ಹಂಗಂದ್ರೆ ಆಪ್ಷನ್ ಯಾವ್ದು ಕರೆಕ್ಟ್ ರೀ? ಸಮುದ್ರ ರೀ. ಸಮುದ್ರ ಎಲ್ಲ ಏನು ಮಾಡಿರ್ತಪ್ಪ ಅಂದ್ರೆ ನೀರಿನಿಂದ ತುಂಬಿರ್ತೈತ್ರಿ. ಆಪ್ಷನ್ ಎ ಕರೆಕ್ಟ್ ರೀ. ಐದನೇದು ನೋಡ್ರಿ, ವಿರಾಟ್ ಕೊಹ್ಲಿ ಕ್ರಿಕೆಟ್, ವಿಶ್ವನಾಥ್ ಆನಂದ್ ಏನು ಕೇಳಿದಾರೆ ರೀ? ವಿರಾಟ್ ಕೊಹ್ಲಿ ಅವ್ರು ಏನು ಮಾಡ್ತಾರೋ? ಕ್ರಿಕೆಟ್ ಆಡ್ತಾರೆ. ವಿಶ್ವನಾಥ್ ಆನಂದ್ ಏನು ಆಡ್ತಾರೆ ಹಂಗಾರೆ? ಚೆಸ್ ರೀ. ಆಪ್ಷನ್ ಯಾವ್ದು ಕರೆಕ್ಟ್ ಅಂದ್ರೆ ಆಪ್ಷನ್ ಬಿ ರೀ. ಆರನೇ ಕ್ವಶನ್ ನೋಡ್ರಿ, ರಕ್ತ ಹೃದಯ ಆಮ್ಲಜನಕ ಏನು? ಹೃದಯದಾಗ ಏನಿರ್ತಪ್ಪ ಅಂದ್ರೆ ರಕ್ತ ಇರ್ತೈತ್ರಿ. ಆಮ್ಲಜನಕ ಎದ್ರಾಗ ಇರ್ತೈತ್ರಿ? ಪಿತ್ತಕೋಶ, ಶ್ವಾಸಕೋಶ, ಮೆದುಳು, ಅನ್ನನಾಳ. ಯಾವ್ದು ಕರೆಕ್ಟ್ ರೀ? ಆಮ್ಲಜನಕ ಎದ್ರಾಗ ಇರ್ತಪ್ಪ ಅಂದ್ರೆ ಶ್ವಾಸಕೋಶದಾಗ ಇರ್ತೈತ್ರಿ. ಆಪ್ಷನ್ ಯಾವ್ದು ಕರೆಕ್ಟ್ ಅಂದ್ರೆ ಆಪ್ಷನ್ ಬಿ ರೀ. ನೆಕ್ಸ್ಟ್ ನೋಡ್ರಿ, ಭಾರತ ದೆಹಲಿ ಆಸ್ಟ್ರೇಲಿಯಾ. ಈಗ ಭಾರತ ದೇಶದ ರಾಜಧಾನಿ ಯಾವ್ದು ರೀ? ದೆಹಲಿ ರೀ. ಆಸ್ಟ್ರೇಲಿಯಾದ ಯಾವ್ದು ರೀ? ಆಪ್ಷನ್ ಆಸ್ಟ್ರೇಲಿಯಾದ ಯಾವ್ದಪ್ಪ ಅಂದ್ರೆ ಕ್ಯಾನ್ಬೆರಾ ರೀ. ಆಪ್ಷನ್ ಯಾವ್ದು ಕರೆಕ್ಟಪ್ಪ ಅಂದ್ರೆ ಆಪ್ಷನ್ ಬಿ.
ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ಎಂಟನೇ ಕ್ವಶನ್ ಏನಪ್ಪ ಅಂದ್ರೆ 14 19, 25 32, 103ಕ್ಕೆ ಏನು ರೀ? 14ಕ್ಕೆ 19 ಸಂಬಂಧ ಐತ್ರಿ, 25ಕ್ಕೆ 32 ಸಂಬಂಧ ಐತ್ರಿ. ಅಂದ್ರೆ 103ಕ್ಕೆ ಯಾವ ಸಂಬಂಧ ಐತಿ ನೋಡಿದ್ರಿ. ಈಗ ನೋಡಿದ್ರಿ ಫಸ್ಟ್ ಈ ಎಲ್ಲಾದರೂ ಪ್ಲಸ್ ಮಾಡಿ ನೋಡೋದು, ಮೈನಸ್ ಮಾಡಿ ನೋಡೋದು, ಇಂಟು ಮಾಡಿ ನೋಡೋದು ಎಲ್ಲ ನೋಡ್ಬೇಕು ರೀ. 14 19 ಕೂಡ್ಸಕ್ಕೆ, 14ಕ್ಕೆ 19 ಆಗ್ಬೇಕಂದ್ರೆ ಎಷ್ಟು ಕೂಡಿಸ್ಬೇಕು ರೀ? 14ಕ್ಕೆ 5 ಕೂಡಿಸಿದಾಗ 19 ರೀ. 25ಕ್ಕೆ ಎಷ್ಟು ಕೂಡಿಸಿದಾಗ 32 ರೀ? ಇಲ್ಲಿ 14ಕ್ಕೆ ಇಲ್ಲಿ ನೋಡ್ರಿ, 14ಕ್ಕೆ 5 ಕೂಡಿಸಿದಾಗ 19 ರೀ. 25ಕ್ಕೆ ಎಷ್ಟು ಕೂಡಿಸಿದಾಗ 37 ರೀ? 25ಕ್ಕೆ 7 ಕೂಡಿಸಿದಾಗ 32. ಅಂದ್ರೆ 103ಕ್ಕೆ ಎಷ್ಟು ಕೂಡಿಸ್ಬೇಕು ರೀ? ಈಗ ಇಲ್ಲಿ 5 ಕೂಡ್ಸ್ಯಾರ, ಇಲ್ಲಿ 7 ಕೂಡ್ಸ್ಯಾರ, ಇಲ್ಲಿ 9 ಕೂಡ್ಸಿರಿ ಎಷ್ಟು ಆಕೈತೆ ರೀ? ಇಲ್ಲಿ 5 ಕೂಡ್ಸ್ಯಾರ, ಇಲ್ಲಿ 7 ಕೂಡ್ಸ್ಯಾರ, ಇಲ್ಲಿ 2 ಎಕ್ಸ್ಟ್ರಾ ಮಾಡಿರಿ, 9 ಕೂಡ್ಸಿರಿ ಎಷ್ಟು ಆಕೈತಿ? 112 ಆಕೈತಿ ರೀ. ಬಟ್ 112 ಆಪ್ಷನ್ ಇಲ್ಲ ರೀ, ಹಂಗಾರೆ ಇದು ಬರಂಗಿಲ್ಲ ರೀ. ಮತ್ತು ನೋಡಿದ್ರಿ ಇದಕ್ಕೆ ಇದಕ್ಕೆ ಏನು ಸಂಬಂಧ ಐತಿ, 25ಕ್ಕೆ 32ಕ್ಕೆ ಏನು ಸಂಬಂಧ ಐತಿ, ಸಂಬಂಧ ಬರೋಕೆ ಏನು ಮಾಡಬೇಕು ಅಂತ ನೋಡಿದಾರೆ. ಈಗ ನೋಡ್ರಿ ಇನ್ನೊಂದು ನೋಡ್ರಿ, 14 ಐತಲ್ರಿ, 14 ಬರ್ಕೋರಿ, 14 ಬರ್ಕೊಂಡ್ರಿ. ಈಗ ಇವ್ನ ಎರಡು ಸಂಖ್ಯೆ ಕೂಡಿಸ್ರಿ, 14 ಪ್ಲಸ್ ಇವ್ನ ಎರಡು ಕೂಡಿಸ್ರಿ, ಯಾವ್ದು ರೀ? 1 4 ರೀ. ಎಷ್ಟು ಆತ್ರಿ? 14 14 1 15, 15 4 ಎಷ್ಟು ಆತ್ರಿ? 19 ರೀ. ಈಗ ನೋಡ್ರಿ 25 ಐತ್ರಿ, 25ಕ್ಕೆ ಇವ್ನ ಎರಡು ಸಂಖ್ಯೆ ಕೂಡಿಸ್ರಿ, ಯಾವ್ದು ರೀ? 2 5, 2 5 ಕೂಡಿಸಿದಾಗ ಎಷ್ಟು ಆತ್ರಿ? 7 ರೀ. 25 7 ಎಷ್ಟು ರೀ? 32 ರೀ. ಕರೆಕ್ಟ್ ಐತ್ರಿ. ಈಗ 103 ಐತಲ್ರಿ, 103ಕ್ಕೆ ಏನು ಮಾಡ್ರಪ್ಪ ಅಂದ್ರೆ ಮೂರು ಸಂಖ್ಯೆ ಕೂಡಿಸ್ರಿ, 1 0 1 ರೀ, 1 3 4 ರೀ. 103ಕ್ಕೆ 4 ಕೂಡಿಸ್ರಿ ಎಷ್ಟು ಆತ್ರಿ? 107 ಐತ್ರಿ, 107 ಐತ್ರಿ. ಅಂದ್ರೆ ಆ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಡಿ ಕರೆಕ್ಟ್ ರೀ. ಯಾವ್ದು ರೀ? Option D. ಇಲ್ಲಿ ಸೊಲ್ಯೂಷನ್ ನೋಡ್ರಿ, 14 14 ಏನು ಮಾಡ್ರಪ್ಪ, ಇವ್ನು ಎರಡು ಅಂಕಿ ಕೂಡಿಸಿದ್ರಿ, 1 4 5 19, 25ಕ್ಕೆ ಎರಡು ಅಂಕಿ ಕೂಡಿಸ್ರಿ, 2 5 7, 25 7 32, 103ಕ್ಕೆ 3 1 ಕೂಡಿಸ್ರಿ 4 ಕೂಡಿಸ್ರಿ, 103ಕ್ಕೆ 4 ಕೂಡಿಸ್ರಿ ಎಷ್ಟಪ್ಪ? 107 ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 7 345 ಎರಡು ಸಂಬಂಧ ಐತ್ರಿ, 5 127, 6ಕ್ಕೆ ಏನು ಕೇಳಿದಾರೆ, 6ಕ್ಕೆ ಯಾವ ಸಂಬಂಧ ಐತಿ ಕೇಳಿದಾರೆ. ಈಗ ನೋಡಿದ್ರಿ ಇವ್ನು ಸ್ಕ್ವೇರ್ ಮಾಡಿ ನೋಡಿದ್ರಿ, ಕ್ಯೂಬ್ ಮಾಡಿ ನೋಡಿದ್ರಿ, ಎಲ್ಲ ಥರನೂ ಹೋಲಿಕೆ ಮಾಡಿ ನೋಡಿದ್ರಿ, ಯಾವ್ದು ಇದಾಕೈತೆ ನೋಡಿದ್ರಿ. 7 ಸ್ಕ್ವೇರ್ ಅಂತ ಬಂದಾಗ 7 7 49 ಆಕೈತ್ರಿ, ಅದು ಬರಂಗಿಲ್ಲ ರೀ. 5 ಸ್ಕ್ವೇರ್ ಬಂದಾಗ 125 ಆಕೈತ್ರಿ, 5 ಸ್ಕ್ವೇರ್ 25 ಆಕೈತ್ರಿ. ಇದು ಬರಂಗಿಲ್ಲಪ್ಪ ಅಂದ್ರೆ ಸ್ಕ್ವೇರ್ ಬರಂಗಿಲ್ಲ ಅಂದ್ರೆ ಈಗ ಏನು ಮಾಡ್ಬೇಕು? ಕ್ಯೂಬ್ ಮಾಡಿ ನೋಡ್ರಿ. ಇದ್ರ ಸೊಲ್ಯೂಷನ್ ನೋಡ್ರಿ, 7 ಕ್ಯೂಬ್ ಮಾಡಿರಿ, 7 ಕ್ಯೂಬ್ ಮಾಡಿದಾಗ ಎಷ್ಟು ಆಕೈತ್ರಿ? 7 ಕ್ಯೂಬ್ ಎಷ್ಟು ಆಕೈತಪ್ಪ ಅಂದ್ರೆ 7 3 ಸಲ ಗುಣಸ್ರಿ, 343 ಆಕೈತ್ರಿ. ಅದಕ್ಕೆ ಎಷ್ಟು ಕೂಡಿಸಿದಾರ್ರಿ? ಪ್ಲಸ್ 2 ಕೂಡಿಸಿದಾರ್ರಿ, ಅಂದ್ರೆ ಎಷ್ಟು ಆತ್ರಿ? 345 ಆಯ್ತು. 5 ಕ್ಯೂಬ್ ಮಾಡಿರಿ ಅಂದ್ರೆ 5 3 ಸಲ ಗುಣಸ್ರಿ, ಎಷ್ಟು ಆತ್ರಿ? 5 ಐದಲೇ 25, 25 ಐದಲೇ 125, 125ಕ್ಕೆ 2 ಕೂಡಿಸಿದಾರ್ರಿ, 2 ಕೂಡಿಸಿದಾರ್ರಿ, ಎಷ್ಟು ಆತ್ರಿ? 127 ಆಯ್ತು. ಹಂಗೆ 6 ಕ್ಯೂಬ್ ಮಾಡಿ ನೋಡ್ರಿ, 6ನ್ನು 3 ಸಲ ಗುಣಸ್ರಿ, 6 ಆರ್ಲೆ 36 ರೀ, 36 ಆರ್ಲೆ 216 ರೀ. 216ಕ್ಕೆ 2 ಕೂಡಿಸ್ರಿ ಎಷ್ಟಾತ್ರಿ? 218 ರೀ. 218 ಐತ್ರಿ. ಅಂದ್ರೆ ಆನ್ಸರ್ ಯಾವುದಪ್ಪ ಅಂದ್ರೆ ಆಪ್ಷನ್ ಡಿ ರೀ. ಉತ್ತರ ಎಷ್ಟಂದ್ರೆ 218 ರೀ.
ನೆಕ್ಸ್ಟ್ ನೋಡ್ರಿ, 10ನೇ ಕ್ವಶನ್, 6ಕ್ಕೆ 42 ಸಂಬಂಧ ಐತಿ, 7ಕ್ಕೆ ಯಾವ್ದು ಕೇಳಿದಾರೆ ರೀ. ಈಗ ನೋಡ್ರಿ, 6 ಏಳು 42 ರೀ, 7 ಏಳು ಎಷ್ಟು ಆತ್ರಿ? 6 ಏಳು 42 ಐತಿ. ಹಂಗೆ 7 ಏಳು ಮಾಡಿರಿ, 7 ಏಳು ಎಷ್ಟು ಆತ್ರಿ? 49 ಆತ್ರಿ. ಬಟ್ ಆಪ್ಷನ್ 49 ಇಲ್ಲ ರೀ. ಈಗ ಏನು ಮಾಡೋದಪ್ಪ ಅಂದ್ರೆ ಮತ್ತೆ ಏನು ಸಂಬಂಧ ಐತಿ ನೋಡ್ಬೇಕು ರೀ. ಮತ್ತು ಇದಕ್ಕೆ ಏನಾಕೈತಿ ರೀ? 42 ಬರ್ಬೇಕಂದ್ರೆ ಈಗ ನೋಡ್ರಿ, ಈಗ 6 ಐತಲ್ರಿ, 6ನ್ನ 6ರಿಂದ ಗುಣಿಸ್ರಿ. 6 ಆರ್ಲೆ ಎಷ್ಟು ರೀ? 36. ಪ್ಲಸ್ 6 ಮಾಡಿರಿ ನೋಡೋಣ. 6 ಆರ್ಲೆ 36 ಪ್ಲಸ್ ಇದೇ ಸಂಖ್ಯೆ ಮಾಡಿರಿ. 36 6 ಎಷ್ಟು ಆತು ರೀ? 42. ಏಳನ್ನ ಹಂಗೆ ಮಾಡಿರಿ. 7 ಏಳೇ 49 ಪ್ಲಸ್ ಅದ ಸಂಖ್ಯೆ ಅಂತ ಕೂಡಿಸ್ರಿ. 7 ಏಳು 49, 49 7 56, 56 ಐತ್ರಿ. ಅಂದ್ರೆ ಆಪ್ಷನ್ ಯಾವ್ದು ಕರೆಕ್ಟಪ್ಪ ಅಂದ್ರೆ ಉತ್ತರ ಡಿ ರೀ. ಎಲ್ಲ ಥರ ಏನು ಮಾಡ್ಬೇಕು ಅಂದ್ರೆ ಹೋಲಿಕೆ ಮಾಡಿ ನೋಡ್ಬೇಕು ರೀ ಇದ್ರಕ್ಕೂ. 11ನೇ ಕ್ವಶನ್ ನೋಡ್ರಿ. 11ನೇ ಕ್ವಶನ್ ಏನೈತಪ್ಪ ಅಂದ್ರೆ 02 ಇದೇನೈತಪ್ಪ ಅಂದ್ರೆ 32ಕ್ಕೆ ಸಂಬಂಧ ಐತ್ರಿ. ಅಂದ್ರೆ 03 ಇದಕ್ಕೆ ಯಾವ ಸಂಬಂಧ ಐತಿ ನೋಡ್ಬೇಕು ರೀ. ಈಗ ರೀ ಇದು 02 ಏನೈತಿ 32ಕ್ಕೆ ಸಂಬಂಧ ಐತಿ, 03 ಯಾವ್ದಕ್ಕೆ ಸಂಬಂಧ ಐತಿ ನೋಡ್ಬೇಕು ರೀ. ಅಂದ್ರೆ 2 32ಕ್ಕೆ ನೋಡ್ಬೇಕು ರೀ, ಇದು ಏನು ಎದಕ್ಕೆ ಸಂಬಂಧ ಆಕೈತಿ. 2 16ಲೇ 32 ರೀ, 3 16ಲೇ ರೀ, 2 16ಲೇ 32, 3 16ಲೇ ಎಷ್ಟು ಆಕೈತಿ ರೀ? 48 ಆಕೈತಿ ರೀ. ಬಟ್ 48 ಆಪ್ಷನ್ದಾಗ ಇಲ್ರಿ. ಮತ್ತೆ ಏನಾಕೈತಿ ನೋಡ್ಬೇಕು ರೀ. ನೋಡ್ರಿ ಮತ್ತೆ ಏನಾಕೈತಿ, ಯಾವ ಥರ ಹೋಲಿಕೆ ಮಾಡ್ಬೋದು ಅದನ್ನ 2ಕ್ಕೆ 32 ಹೆಂಗೆ ಮಾಡ್ಬೋದಪ್ಪ ಅಂದ್ರೆ ಹಿಂಗೆ ನೋಡ್ರಿ, ಹಿಂಗೆ ಮಾಡ್ಬೋದನ. ಈಗ ನೋಡ್ರಿ, ಎರಡನ್ನು ಗುಣಸ್ರಿ. 2 ಎರಡ್ಲೆ 4, 4 ಎರಡ್ಲೆ 8, 8 ಎರಡ್ಲೆ 16, 16 ಎರಡ್ಲೆ 32 ಮಾಡ್ಬೋದು ರೀ. ಎರಡನ್ನ ಎರಡು ಸಲ ಗುಣಸ್ರಿ, 5 ಸಲ ಗುಣಸ್ರಿ. 2 ಎರಡ್ಲೆ 4, 4 ಎರಡ್ಲೆ 8, 8 ಎರಡ್ಲೆ 16, 16 ಎರಡ್ಲೆ 32. ಎರಡನ್ನ 5 ಸಲ ಗುಣಿಸಿದಾಗ ಎಷ್ಟಾಯ್ತು? 32 ಆತು ರೀ. ಹಂಗೆ ಮೂರನ್ನು ಗುಣಸ್ರಿ 5 ಸಲ. 3 ಒಂದು 3 ಮೂರಲೆ 9, 9 ಮೂರಲೆ 27, 27 ಮೂರಲೆ 81, 81 ಮೂರಲೆ 240. ಮೂರನ್ನ 5 ಸಲ ಗುಣಿಸ್ರಿ ಎಷ್ಟಾಕೈತಿ? 3 ಮೂರಲೆ 9 ರೀ, 9 ಮೂರಲೆ 27 ರೀ, 27 ಮೂರಲೆ 81 ರೀ, 81 ಮೂರಲೆ ಎಷ್ಟಾಯ್ತು ರೀ? 243 ರೀ. 243 ಐತ್ರಿ ಆಪ್ಷನ್. ಆಪ್ಷನ್ ಯಾವ್ದಪ್ಪ ಅಂದ್ರೆ ಆಪ್ಷನ್ ಬಿ ರೀ. ಬಿ ಎಷ್ಟೈತಿ? 243 ರೀ. ನೆಕ್ಸ್ಟ್ ನೋಡ್ರಿ, 7ನೇ ಕ್ವಶನ್, ಇದು 12ನೇ ಕ್ವಶನ್ ನೋಡ್ರಿ. 12ನೇ ಕ್ವಶನ್ ಏನೈತಪ್ಪ ಅಂದ್ರೆ 7 133 ಡಬಲ್ ರೇಷನ್ ಐತಿ, 9 7ಕ್ಕೆ 133 ಸಂಬಂಧ ಐತ್ರಿ. ಅಂದ್ರೆ 9ಕ್ಕೆ ಎಷ್ಟು ಇದಾಕೈತ್ರಿ? ಈಗ ನೋಡ್ರಿ, ಇದನ್ನ ಹೆಂಗೆ ಇದಾಕೈತಿ ಹೋಲಿಕೆ ಮಾಡಿ ನೋಡ್ರಿ. ಇದನ್ನ ಹೆಂಗೆ ಮಾಡೋದಪ್ಪ ಅಂದ್ರೆ ಈಗ ನೋಡ್ರಿ, 7 ಎಷ್ಟು 133 ರೀ. ನೋಡ್ರಿ, 7 ಒಂದ್ಲೆ 7 ರೀ, ಎಷ್ಟು ಆತ್ರಿ? 6 ಉಳಿತ್ರಿ, 63 ಆತ್ರಿ. 7 ಒಂಬತ್ತಲೆ 63 ರೀ. ಅಂದ್ರೆ ಎಷ್ಟು ಆತ್ರಿ? 7 ಹತ್ತೊಂಬತ್ತಲೆ ಎಷ್ಟು ಆತ್ರಿ? 133 ಆತ್ರಿ. ಹಂಗೆ 9 ಹತ್ತೊಂಬತ್ತಲೆ ಮಾಡಿ ನೋಡ್ರಿ, ಬರ್ತೈತೇನತ್ತ. 9 ಒಂಬತ್ತಲೆ 81 ರೀ, 8 ಕೈಲ 9 ಒಂದ್ಲೆ 9, 9 8 17 ರೀ, 171 ಐತ್ರಿ. ಅಂದ್ರೆ ಉತ್ತರ ಯಾವ್ದಪ್ಪ ಅಂದ್ರೆ ಇದೆ ರೀ. ಆಪ್ಷನ್ ಯಾವ್ದು ಕರೆಕ್ಟಪ್ಪ ಅಂದ್ರೆ ಸಿ ರೀ, 171. ಫಸ್ಟ್ 7 ಹತ್ತೊಂಬತ್ತಲೆ ರೀ, ಹಂಗೆ 9 ಹತ್ತೊಂಬತ್ತಲೆ ಮಾಡಿದ್ರೆ 9 ಹತ್ತೊಂಬತ್ತಲೆ ಎಷ್ಟಪ್ಪ ಅಂದ್ರೆ 171 ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ.
36, 144, 49 ಏನು ಕೇಳಿದ್ದಾರೆ? 36ಗೆ 144 ಸಂಬಂಧ ಐತಿ, 49ಕ್ಕೆ ಯಾವ ಸಂಬಂಧ ಐತಿ ಕೇಳಿದ್ದಾರೆ. ಈಗ ಹೆಂಗೆ ಮಾಡೋದಪ್ಪ ಅಂದ್ರೆ ಇದನ್ನು ಇದು ನೋಡ್ರಿ, 36ಕ್ಕೆ 144 ಏನು ಸಂಬಂಧ ಐತಿ ನೋಡ್ರಿ. ಇಲ್ಲಿ 36ನ ಹೆಂಗೆ ಬರ್ಕೋಬೋದು ರೀ? 36 6 ಸ್ಕ್ವೇರ್ ರೀ. 36 ಏನು ರೀ? 6 ಸ್ಕ್ವೇರ್ ರೀ. 144 ಐತ್ರಿ. 144 ಎದ್ರ ಸ್ಕ್ವೇರ್ ರೀ? 11 11 121, 12 12 144. ಇದು 12 ಸ್ಕ್ವೇರ್ ರೀ. ಅಂದ್ರೆ ಇದು 6 ಸ್ಕ್ವೇರ್ ಐತಿ, ಇದ್ರ 12 ಸ್ಕ್ವೇರ್ ಐತಿ. ಅಂದ್ರೆ ಇದು ಡಬಲ್ ರೀ. 6 ಡಬಲ್ ಎಷ್ಟು ರೀ? 12 ರೀ. 6 ಸ್ಕ್ವೇರ್ ಇದು, ಅದು ಡಬಲ್ ಅಂದ್ರೆ 12 ಸ್ಕ್ವೇರ್ ರೀ. ಹಂಗೆ 49ಕ್ಕೆ ಇದಾರೆ ರೀ. ಇದು ಎಷ್ಟು ಆಕೈತಿ ನೋಡ್ರಿ. 49 ಎಷ್ಟರ ಸ್ಕ್ವೇರ್ ರೀ? 49 ಏಳರ ಸ್ಕ್ವೇರ್ ರೀ. ಏಳರ ಡಬಲ್ ಯಾವ್ದು ರೀ? 14 ರೀ. 14ರ ಸ್ಕ್ವೇರ್ ಮಾಡಿರಿ. 11 11 121, 12 12 144, 13 13 169, 14 14 196 ರೀ. 14ರ ಸ್ಕ್ವೇರ್ ಐತೆ ನೋಡ್ರಿ, 196 ಐತ್ರಿ. ಆಪ್ಷನ್ ಎ ಇದು ಕರೆಕ್ಟ್ ರೀ. ಹೆಂಗಪ್ಪ ಅಂದ್ರೆ ಫಸ್ಟ್ ಇದು 6 ಸ್ಕ್ವೇರ್ ಐತ್ರಿ. 6 ಸ್ಕ್ವೇರ್ ಎಷ್ಟಾಯ್ತು? 36 ಆಯ್ತು. ಇದು ಎಷ್ಟೈತಿ? 144 ರೀ. 144 ಎಟ್ಟರ ಸ್ಕ್ವೇರ್ ರೀ? 12 ಸ್ಕ್ವೇರ್ ರೀ. 12 ಹೆಂಗೆ ಬತ್ರಿ? 6 ಡಬಲ್ ರೀ. ಹಂಗೆ ಇಲ್ಲಿ ಹೆಂಗೆ ಯಾರು 49 ಇದ್ದಾರೆ ರೀ. ಅಂದ್ರೆ ನೆಕ್ಸ್ಟ್ ಯಾವ್ದಪ್ಪ? 49 ಎಟ್ಟರ ಸ್ಕ್ವೇರ್ ರೀ? ಏಳರ ಸ್ಕ್ವೇರ್ ರೀ. ಏಳು ಡಬಲ್ ಎಷ್ಟು? 14 ರೀ. 14ರ ಸ್ಕ್ವೇರ್ ಎಷ್ಟು ಆಕೈತಪ್ಪ ಅಂದ್ರೆ 196 ರೀ. ಆಪ್ಷನ್ ಯಾವ್ದು ಕರೆಕ್ಟಪ್ಪ ಅಂದ್ರೆ ಆಪ್ಷನ್ ಎ ಎಷ್ಟು ರೀ? 196 ರೀ. ನಾಲ್ಕನೇ ಕ್ವಶನ್ ನೋಡ್ರಿ. ಬಿ ಎಫ್ ಜಿ ಇದಕ್ಕೇನು ಸಂಬಂಧ ಐತಪ್ಪ ಅಂದ್ರೆ ಇ ಐ ಜೆ ಐತ್ರಿ. ಅಂದ್ರೆ ಆರ್ ವಿ ಡಬ್ಲ್ಯೂಕ್ಕೆ ಏನು ಸಂಬಂಧ ಐತಿ ಹೋಲಿಕೆ ನೋಡ್ಬೇಕು ರೀ. ಇದೇನು ಕೇಳೈತಪ್ಪ ಅಂದ್ರೆ ಅಲ್ಫಾಬೆಟ್ ಸೀರೀಸ್ ಐತ್ರಿ. ಇದನ್ನ ಹೆಂಗೆ ಮಾಡೋದಪ್ಪ ಅಂದ್ರೆ ಪಟ್ನ ಏನು ಮಾಡ್ಕೋದಪ್ಪ ಅಂದ್ರೆ ಎ ಬಿ ಸಿ ಡಿ ಬರ್ಕೋಬೇಕು ರೀ. A B C D E F G H I J K L ಎಷ್ಟು ಅದ್ರಿ? 1 2 3 4 5 6 7 8 9 10 11 12 13. K L M ರೀ. N O P Q R S T U V W X Y Z. First ಬಡ ಬಡ ಏನು ಮಾಡ್ಕೋದಪ್ಪ ಅಂದ್ರೆ ಎ ಬಿ ಸಿ ಡಿ ಬರ್ಕೋಬೇಕು ರೀ. ಈಗ ನೋಡಿರಿ, ಸೊಲ್ಯೂಷನ್ ಹೆಂಗೆ ಮಾಡೋದಪ್ಪ ಅಂದ್ರೆ ಇದನ್ನು ಫಸ್ಟ್ ಏನೈತ್ರಿ? B F B F G ಐತ್ರಿ. ಅದ್ರ ಕೆಳಗೆ ಯಾವುದಪ್ಪ, ಅದಕ್ಕೆ ಯಾವ ಸಂಬಂಧ ಐತಪ್ಪ ಅಂದ್ರೆ ಇ ಐ ಜೆ ಐತ್ರಿ. ಈಗ ನೋಡಿದ್ರಿ, ಒಂದಕ್ಕೊಂದು ಹೋಲಿಕೆ ಮಾಡಿದ್ರೆ ನೆಕ್ಸ್ಟ್ ಯಾವ್ದು ಬೇಕು ನಮ್ಗೆ? ಆರ್ ವಿ ಡಬ್ಲ್ಯೂ ಐತಿ. ಇಲ್ಲೇನು ಬರುತ್ತೆ ನೋಡಿದ್ರಿ. ಬಿ ಎಫ್ ಜಿ ಐತ್ರಿ. ಫಸ್ಟ್ ಒಂದೊಂದು ನೋಡಿದ್ರಿ, ಇದಕ್ಕೆ ಇದಕ್ಕೆ ಏನು ಹೋಲಿಕೆ ಐತಿ ನೋಡಿದ್ರಿ. ಬಿಗೆ ಈಗ ಏನೈತ್ರಿ? ಬಿಗೆ ಈಗ ಏನೈತ್ರಿ ನೋಡ್ರಿ. ಬಿ ರೀ, ಸಿ ಡಿ ಎರಡು ಸ್ಥಾನ ಬಿಟ್ಟು ಏನೈತಿ? ಇ ಐತ್ರಿ. ನೆಕ್ಸ್ಟ್ ಎಫ್ ಅದ್ ಎಫ್ ನೋಡ್ರಿ, ಜಿ ಎಚ್ ಎಫ್ ಆದ್ಕೊಳ್ಳಿ ಎರಡು ಸ್ಥಾನ ಬಿಟ್ಟು ಏನೈತಿ? ಐ ಐತ್ರಿ. ನೆಕ್ಸ್ಟ್ ಜಿ ನೋಡ್ರಿ. ಜಿ ಆದ್ಮ್ಯಾಗ ಏನೈತಿ ಇಲ್ಲಿ? ಜೆ ಐತ್ರಿ. ಜಿ ಎಚ್ ಐ ಅಂದ್ರೆ ಎರಡು ಸ್ಥಾನ ಬಿಟ್ಟು ಏನೈತಿ? ಜೆ ಐತಿ. ಹಂಗೆ ಇದಕ್ಕೆ ಎರಡು ಎರಡು ಸ್ಥಾನ ಬಿಟ್ಟು ನೋಡ್ರಿ, ಆರ್ ಐತ್ರಿ. ಆರ್ ಮುಂದೆ ಎರಡು ಸ್ಥಾನ ಅಂದ್ರೆ ಯಾವ್ದು ರೀ? ಎಸ್ ಟಿ. ಅದಾದ್ಮೇಲೆ ನೆಕ್ಸ್ಟ್ ಅದು ಬರತ್ತೆ ರೀ. ಎರಡು ಸ್ಥಾನ ಬಿಟ್ರೆ ಯು ಬರ್ತೈತೆ ರೀ. ನೆಕ್ಸ್ಟ್ ವಿ ನೋಡ್ರಿ. ವಿ ಮುಂದೆ ಎರಡು ಸ್ಥಾನ ಬಿಡ್ರಿ, ಡಬ್ಲ್ಯೂ ಎಕ್ಸ್. ನೆಕ್ಸ್ಟ್ ಯಾವ್ದು ಬರುತ್ತೆ ರೀ? ವೈ ರೀ. ಡಬ್ಲ್ಯೂ ಮುಂದೆ ಎರಡು ಸ್ಥಾನ ಬಿಡ್ರಿ, ಎಕ್ಸ್ ವೈ ಬಿಡ್ರಿ. ನೆಕ್ಸ್ಟ್ ಯಾವ್ದು ಬರುತ್ತೆ ರೀ? ಜೆಡ್ ರೀ.
U Y Z ಇದೈತ್ರಿ ಆಪ್ಷನ್ ಐತಿ ನೋಡ್ರಿ. ಆಪ್ಷನ್ ಯಾವ್ದಪ್ಪ ಅಂದ್ರೆ ಆಪ್ಷನ್ ಬಿ ರೀ. ಇಷ್ಟೇ ಇರ್ತೈತ್ರಿ. ಫಸ್ಟಕ್ಕೆ ಒಂದಕ್ಕೊಂದು ಏನು ಮಾಡ್ಕೋಬೇಕು? ABCD ಬರ್ಕೋಬೇಕು ರೀ ಕರೆಕ್ಟ್. ಆಮ್ಯಾಗ ಏನು ಮಾಡಪ್ಪ ಅಂದ್ರೆ ಒಂದಕ್ಕೊಂದು ಎಷ್ಟು ಡಿಫ್ರೆನ್ಸ್ ಐತಿ ನೋಡಿದ್ರಿ. ಆಮ್ಯಾಗ ಏನು ಮಾಡಪ್ಪ ಅಂದ್ರೆ ಸಾಲ್ವ್ ಮಾಡ್ಬೇಕು ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ. 15ನೇ ಕ್ವಶನ್ ಏನೈತಪ್ಪ ಅಂದ್ರೆ 76 39 28ಕ್ಕೆ ಏನು? 76ಕ್ಕೆ 39 ಸಂಬಂಧ ಐತಿ, 28ಕ್ಕೆ ಏನು ಸಂಬಂಧ ಐತಿ ನೋಡ್ರಿ. ಈಗ ನೋಡ್ರಿ, 76ಕ್ಕೆ 36 ಐತಿ, ಹೆಂಗೆ ಮಾಡ್ತೀರಿ? ಫಸ್ಟ್ ಡಿವೈಡೆಡ್ ಆಕೈತಿ ನೋಡ್ರಿ, ಡಿವೈಡ್ಲೆ ಮಾಡಿ ನೋಡ್ರಿ. ಮೂರು 13ಲೆ 39, 76 ಮೂರ್ಲೆ ಹೋಗೈತ್ರಿ, ಏಳು ಆರು 13 ಹೋಗಂಗಿಲ್ಲ ರೀ. ಈಗ ಏನು ಮಾಡೋದಪ್ಪ ಅಂದ್ರೆ ಈಗ ನೋಡ್ರಿ, ಮತ್ತೆ ಎಲ್ಲ ಥರ ನೋಡ್ಬೇಕು ರೀ. ಯಾಕಂದ್ರೆ ಒಮ್ಮೆ ಸಡನ್ನಾಗಿ ಗೊತ್ತಾಗಂಗಿಲ್ಲ ರೀ ಇದು. ಒಂದ್ಸಲ ಏನು ಮಾಡ್ಬೇಕಂದ್ರೆ ಎಲ್ಲ ಥರ ಪ್ಲಸ್ ಮೈನಸ್ ಮಾಡಿ ಎಲ್ಲ ಥರ ಮಾಡಿ ನೋಡ್ಬೇಕು ರೀ. ಈಗ ನೋಡ್ರಿ, 76 ಐತ್ರಿ. 76ನ ಕೂಡಿಸಿ ನೋಡ್ರಿ. ಇವ್ನು ಒಂದೊಂದು ಸಂಖ್ಯೆನ ಬಿಡಿ ಬಿಡಿಯಾಗಿ ಕೂಡಿಸ್ರಿ. ಏಳು ಆರ ಎಷ್ಟು ಆಕತ್ರಿ? 13 ರೀ. 13 ಮೂರ್ಲೆ ಎಷ್ಟು ರೀ? 39 ರೀ. ನೆಕ್ಸ್ಟ್ ಎರಡು ಎಂಟು ಐತಲ್ರಿ, ಅದನ್ನ ಒಂದ್ಸಲ ಕೂಡಿಸಿ ನೋಡ್ರಿ. ಎರಡು ಎಂಟು ಎಷ್ಟು ರೀ? 10 ರೀ. 10 ಮೂರ್ಲೆ ಮಾಡಿರಿ. 10 ಮೂರ್ಲೆ ಎಷ್ಟು ರೀ? 30 ರೀ. ಆಪ್ಷನ್ ಐತೇನು ರೀ? ಆಪ್ಷನ್ ಬಿ ರೀ. ಇಷ್ಟ ರೀ. ಇದ್ರ ಉತ್ತರ ಯಾವ್ದಪ್ಪ ಅಂದ್ರೆ ಆಪ್ಷನ್ ಬಿ 30. ಎಲ್ಲ ಥರ ಮಾಡಿ ನೋಡ್ಬೇಕು ರೀ. ಏಳಾದ ಏಳಾರ 13, 13 ಮೂರ್ಲೆ 39, ಎಂಟ ಎರಡು 10, 10 ಮೂರ್ಲೆ 30 ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 16ನೇದು ನೋಡ್ರಿ. 16ನೇದು ಏನು ಕೇಳ್ಯಾರಪ್ಪ ಅಂದ್ರೆ 123 ಇದಕ್ಕೆ ಯಾವ ಸಂಬಂಧ ಐತ್ರಿ? 13 ಸ್ಕ್ವೇರ್ ಐತ್ರಿ. ಮತ್ತು ಇದು ಡಬಲ್ ರೇಷೋ 235ಕ್ಕೆ ಯಾವ ಸಂಬಂಧ ಅಂತ ಕೇಳಿದಾರೆ ರೀ. ಈಗ ನೋಡ್ರಿ, ಇದನ್ನ ಎಲ್ಲ ಥರ ಮಾಡಿ ನೋಡ್ಬೇಕು ರೀ. 123 ಸಮೀಪ ಯಾವ ಸ್ಕ್ವೇರ್ ಐತ್ರಿ? 11ರ ಸ್ಕ್ವೇರ್ ಎಷ್ಟು ರೀ? 11 ಹನ್ನೊಂದಲೇ 121 ರೀ. ಬಟ್ ಇಲ್ಲಿ ಎಷ್ಟು ಐತಪ್ಪ ಅಂದ್ರೆ 123 ಐತ್ರಿ. ಇದು 13 ಸ್ಕ್ವೇರ್ ಐತ್ರಿ. ಇದು 235. ಇಲ್ಲಿ ಎಷ್ಟು ಇದನ್ನ ಹೆಂಗೆ ನೋಡಿದ್ರಿ? ಮತ್ತು ಸ್ಕ್ವೇರ್ ಅಂತೂ ಬರಂಗಿಲ್ಲ ರೀ. ಮತ್ತು ಅದ್ರಾಗ ಮಗ್ಗಿ ಆಗೋದು ಐತೆ ನೋಡ್ರಿ. 13, ಮೂರು ನಾಲ್ಕಲೆ, ಮೂರು ಒಂದ್ಲೆ, ಬಟ್ ಇದು 13 ಸ್ಕ್ವೇರ್ ಐತ್ರಿ. ಮತ್ತು ಹಿಂಗೆ ಇದೇನು ಎಲ್ಲಿ ಗೊತ್ತಾಗತ್ತೆ. ಈಗ ಏನು ಮಾಡೋದಪ್ಪ ಅಂದ್ರೆ ಮತ್ತೆ ಎಲ್ಲ ಥರ ಚೆಕ್ ಮಾಡ್ಬೇಕು ರೀ. ಈಗ ನೋಡ್ರಿ, ಇಲ್ಲಿ ಒಂದು 123 ಐತಿ, ಇಲ್ಲಿ 13 ಸ್ಕ್ವೇರ್ ಐತ್ರಿ. ಇದು ಹೆಂಗೆ ಬರ್ಕೊಂಡಿರ್ಬೋದು ರೀ ಅವ್ರು? 11ರ ಸ್ಕ್ವೇರ್ ಅಂದ್ರೆ, ಬಟ್ ಇದು ಎಷ್ಟು ಐತ್ರಿ? 235 ರೀ. 15ರ ಸ್ಕ್ವೇರ್ ಎಷ್ಟು ರೀ? 15ನಲ್ಲಿ 225 ಆಕೈತ್ರಿ. ಇದು ಬರಂಗಿಲ್ಲ ರೀ. ಈಗ ಹೆಂಗೆ ಮಾಡೋದಪ್ಪ ಅಂದ್ರೆ ಈಗ ನೋಡ್ರಿ, ಒಂದು ಎರಡು ಮೂರು ಐತಲ್ರಿ. ಇದನ್ನ ಹೆಂಗೆ ಬಿಡ್ಕೋದಪ್ಪ ಅಂದ್ರೆ ಒಂದು ಎರಡು ಮೂರು ಐತಲ್ಲ, ಇದನ್ನ ಹಿಂಗೆ ಬರ್ಕೊಂಡಿಲ್ರಿ ಅವ್ರು. ಒಂದು ಮತ್ತು ಮೂರು ರೀ. ಒಂದು ಒಂದನೇ ಸ್ಥಾನ ಮತ್ತು ಮೂರನೇ ಸ್ಥಾನ ಬರ್ಕೋರಿ. ನಡಕಿನ ಸ್ಥಾನ ಏನು ಮಾಡ್ಯಾರಪ್ಪ ಅಂದ್ರೆ ಸ್ಕ್ವೇರ್ ಕೊಟ್ಟಾರ್ರಿ. ನಡಕಿನ ಸ್ಥಾನ ಘಾತಾಂಕ ಕೊಟ್ಟಾರ್ರಿ. ಒಂದನೇ ಸ್ಥಾನ ಮೂರನೇ ಸ್ಥಾನ ಬರ್ಕೋರಿ. ನಡಕಿನ ಸ್ಥಾನ ಏನು ಕೊಟ್ಟಾರ? ಘಾತಾಂಕ ಕೊಟ್ಟಾರ್ರಿ. ನೆಕ್ಸ್ಟ್ ಏನೈತಪ್ಪ ಅಂದ್ರೆ 235 ಐತ್ರಿ. ಒಂದನೇ ಸ್ಥಾನ ಎರಡನೇ ಸ್ಥಾನ ಬರ್ಕೊ, ಒಂದನೇ ಸ್ಥಾನ ಲಾಸ್ಟ್ನೇ ಸ್ಥಾನ ಬರ್ಕೋರಿ. ಎರಡು ಐದು. ಮಿಡಲ್ ಸ್ಥಾನ ಯಾವ್ದು ಐತ್ರಿ? ಇದನ್ನ ಏನು ಮಾಡ್ಬೇಕು ಅಂದ್ರೆ ಘಾತಾಂಕವಾಗಿ ಕೊಡ್ಬೇಕು ರೀ. 25ರ ಕ್ಯೂಬ್ ಐತ್ರಿ. ಆಪ್ಷನ್ ಯಾವ್ದು ಕರೆಕ್ಟಪ್ಪ ಅಂದ್ರೆ ಆಪ್ಷನ್ ಸಿ ರೀ. ಸಿ ಎಷ್ಟು ಐತಪ್ಪ ಅಂದ್ರೆ 25 ಕ್ಯೂಬ್ ರೀ. 17ನೇ ಕ್ವಶನ್. 17ದು ಏನೈತಪ್ಪ ಅಂದ್ರೆ 157ಕ್ಕೆ 13 ಸಂಬಂಧ ಐತಿ. ನೆಕ್ಸ್ಟ್ ಒಂಬತ್ತಕ್ಕೆ ಯಾವ್ದೈತಿ ಕೇಳಿದಾರೆ ರೀ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ 241ಕ್ಕೆ 16 ಹೋಲಿಕೆ ಐತಿ. ಈಗ ಏನು ಮಾಡೋದಪ್ಪ ಅಂದ್ರೆ ಇವು ಎರಡು ಸಂಬಂಧ ಅದಾವ ರೀ. ಇದಕ್ಕೆ ಇದು ಸಂಬಂಧ ಐತಿ. ಒಂಬತ್ತಕ್ಕೆ ಯಾವ್ದು ರಿಲೇಷನ್ ಬರೋದು ಕೇಳಿದಾರೆ. ಇದನ್ನ ಹೆಂಗೆ ಬಿಡಿಸೋದಪ್ಪ ಅಂದ್ರೆ ಸೊಲ್ಯೂಷನ್ ನೋಡಿರಿ, ಫಸ್ಟ್ ಇದ್ರ ಮಗ್ಗಿ ಇದು ಡಿವೈಡ್ ಆಕತಿ ನೋಡ್ರಿ. 157 13ರಿಂದ ಡಿವೈಡ್ ಆಕತಿ ನೋಡ್ರಿ. 13 ಒಂದ್ಲೆ 13, ಎಷ್ಟು ಉಳಿತು? 2 ಉಳಿತು, 27 ಆತು. 13 ಎರಡ್ಲೆ 26 ಆತ್ರಿ, 1 ಉಳಿತ್ರಿ. ನೆಕ್ಸ್ಟ್ 16 ನೋಡ್ರಿ. 16 ಒಂದ್ಲೆ 16, ಎಷ್ಟು ಉಳಿತ್ರಿ? 8 ಉಳಿತ್ರಿ, 81 ಆತ್ರಿ. 16 ಐದ್ಲೆ 80 ರೀ, ಇಲ್ಲಿ 1 ಉಳಿತ್ರಿ. ಇಲ್ಲಿ ನೋಡ್ರಿ, ಇದನ್ನ ಹೆಂಗೆ ಮಾಡ್ಬೇಕಪ್ಪ ಅಂದ್ರೆ ಈಗ 157 ಡಿವೈಡ್ ಬೈ 13 ಮಾಡಿರಿ. 13 ಒಂದ್ಲೆ 13, 2 ಉಳಿತು, 27 ಆತು. 13 ಎರಡ್ಲೆ 26, ಕೈಲ ಎಷ್ಟು ಉಳಿತ್ರಿ? 1 ಉಳಿತ್ರಿ. ಇಲ್ಲಿ ನೋಡ್ರಿ, 241 ಮಾಡಿ ನೋಡ್ರಿ. 241 ಡಿವೈಡೆಡ್ ಬೈ 16 ಮಾಡಿರಿ. 16 ಒಂದ್ಲೆ 16 ರೀ, ಎಷ್ಟು ಉಳಿತ್ರಿ? 8 ಉಳಿತ್ರಿ, 81 ಆತು. 16 ಐದ್ಲೆ 80, ಎಷ್ಟು ಉಳಿತ್ರಿ ಇಲ್ಲಿ? ಇಲ್ಲಿ 1 ಉಳಿತ್ರಿ. ಅಂದ್ರೆ ಇದ್ರ ಹಿಂದಿನ ಸಂಖ್ಯೆಯಿಂದ ಇದಾಕೈತ್ರಿ. ಈಗ ನೋಡ್ರಿ, 9 ನೋಡ್ರಿ. ಇಲ್ಲಿ ನೋಡ್ರಿ, 13 ಐತಿ. 13 12ಲೆ 156 ಪ್ಲಸ್ 1, 16 15ಲೆ. ಅಂದ್ರೆ ಇಲ್ಲಿ ನೋಡ್ರಿ, ಈಗ 9 ಹಿಂದಿನ ಸಂಖ್ಯೆ ಯಾವ್ದು ರೀ? 8 ರೀ. 9 ಎಂಟ್ಲೆ 72 ಪ್ಲಸ್ 1 ಏನು ಮಾಡಬೇಕು? ಪ್ಲಸ್ 1 ಮಾಡ್ಬೇಕು ರೀ. ಎಷ್ಟು ಆತು ರೀ? 73. 73 ಐತಿ ನೋಡ್ರಿ. ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ, 18ನೇದು. 18ನೇದು ಏನೈತಪ್ಪ ಅಂದ್ರೆ 21 35, 21ಕ್ಕೆ 35 ಸಂಬಂಧ ಐತ್ರಿ. ಇದು 31ಕ್ಕೆ ಯಾವ್ದು ಹೋಲಿಕೆ ಐತಿ ಕೇಳಿದ್ರೆ, ನೆಕ್ಸ್ಟ್ ಏನೈತಪ್ಪ ಅಂದ್ರೆ 23 37 ಐತ್ರಿ. ಈಗ ಏನು ಮಾಡಪ್ಪ, ಇವು ಎರಡು ಹೋಲಿಕೆ ಇರ್ತಾವೆ. 23 37 ಇದಿರ್ತೈತಿ. ಈ 31ಕ್ಕೆ ಯಾವ್ದು ರಿಲೇಷನ್ ಐತಿ ನೋಡ್ಬೇಕು ರೀ. ಇದನ್ನ ಹೆಂಗೆ ಬಿಡಿಸ್ಬೇಕಪ್ಪ ಅಂದ್ರೆ, ಈಗೇನು ಮಾಡ್ಬೇಕಪ್ಪ ಅಂದ್ರೆ ಇವನ್ನ ಪ್ಲಸ್ ಅಥವಾ ಮೈನಸ್ ಮಾಡಿ ನೋಡ್ರಿ. 21ಕ್ಕೆ 35 ಇದು ಮಾಡಿ ನೋಡ್ರಿ. 35ರಾಗ 21 ಕೈರಿ, ಎಷ್ಟು ಉಳಿತ್ರಿ? 5ರಾಗ 1 ಕದ್ರೆ 4, 3ರಾಗ 2 ಕದ್ರೆ 1 ರೀ. ನೆಕ್ಸ್ಟ್ ಯಾವತ್ತು? 23 37 ಐತಿ. 37ರಾಗ 23 ಕಳೀರಿ. 7ರಾಗ 3 ಕದ್ರೆ 4, 3ರಾಗ 2 ಕದ್ರೆ 1. 35ಕ್ಕೆ 21ಕ್ಕೆ 14 ಡಿಫ್ರೆನ್ಸ್ ಐತ್ರಿ. 37ಕ್ಕೆ 23ಕ್ಕೆ ಎಷ್ಟು ಐತ್ರಿ? ಇದಕ್ಕೂ 14 ಡಿಫ್ರೆನ್ಸ್ ಐತಿ. ಅಂದ್ರೆ 31ಕ್ಕೆ 14 ಇದು ಮಾಡಿ ನೋಡ್ರಿ. 31ರಾಗ 14 ಆದ್ ನೋಡ್ರಿ. ಎಷ್ಟು ಆತ್ರಿ? 1ರಾಗ 4 ಕಳೆದ್ರೆ 7, 3ರಾಗ 2 ಕಳೆದ್ರೆ 1, 17 ರೀ. 17 ಐತೇನು ರೀ? ಆಪ್ಷನ್ ಯಾವುದಪ್ಪ ಅಂದ್ರೆ 18ನೇದು ಆಪ್ಷನ್ ಎ ರೀ. ನೆಕ್ಸ್ಟ್ 19ನೇ ಕ್ವಶನ್ ನೋಡ್ರಿ. 19ನೇದು ಏನೈತಪ್ಪ ಅಂದ್ರೆ 17 69, ಇದು ಗೊತ್ತಿಲ್ಲ ರೀ. 109 ಯಾವುದಕ್ಕೆ ಸಂಬಂಧಿತ ಕೇಳಿದಾರ. ನೆಕ್ಸ್ಟ್ 21 85ಕ್ಕೆ, ಇವೆರಡು ಹೋಲಿಕೆ ಇದಾವೆ. 17 69 ಇದ್ದಾವೆ, 199ಕ್ಕೆ ಯಾವ್ದು ಸಂಬಂಧ ಕೇಳಿದಾರೆ ರೀ. ಈಗ ಇದನ್ನ ಹೆಂಗೆ ಬಿಡಿಸ್ತೀವಪ್ಪ ಅಂದ್ರೆ ನೋಡ್ರಿ, ಸೊಲ್ಯೂಷನ್ ಫಸ್ಟ್ ಏನು ಮಾಡೋದಪ್ಪ ಅಂದ್ರೆ ಇವನ್ನ ಎರಡು ಇಂಟು ಮಾಡಿ ನೋಡಿದ್ರಿ. 69 17 ಮಗ್ಗೆ ಆಗೈತೇನು ರೀ? 17 ನಾಲ್ಕಲೆ 68, ಇಲ್ರಿ. ಅಂದ್ರೆ ಒಂದು ಎಕ್ಸ್ಟ್ರಾ ಐತ್ರಿ. 21ರ ಮಗ್ಗೆ 85 ಐತೆ ನೋಡ್ರಿ, ಇಲ್ರಿ. ಇಲ್ಲಿ ಎಷ್ಟು ಐತಿ? 21 ನಾಲ್ಕಲೆ 84, ಇಲ್ಲಿ ಒಂದು ಎಕ್ಸ್ಟ್ರಾ ಐತ್ರಿ. ಈಗ ನೋಡ್ರಿ, 17 ನಾಲ್ಕಲೆ 68 ರೀ, ಪ್ಲಸ್ ಒಂದು ಏನು ಮಾಡ್ಯಾರಪ್ಪ ಅಂದ್ರೆ ಒಂದು ಕೂಡಿಸಿದ್ದಾರೆ. ಎಷ್ಟು ಆತ? 69 ಆತು. 21 ಮಾಡಿ ನೋಡ್ರಿ. 21 ನಾಲ್ಕಲೆ ಅಷ್ಟು? 84, ಪ್ಲಸ್ ಒಂದು ಮಾಡಿರಿ, ಎಷ್ಟು ಆತು? 85 ಐತಿ. ಇನ್ನು 109 ಬರ್ಬೇಕಂದ್ರೆ ಏನು ಮಾಡಬೇಕು? ಆಪ್ಷನ್ ನೋಡ್ರಿ, 27 ನಾಲ್ಕಲೆ ಎಷ್ಟು ರೀ? 27 ನಾಲ್ಕಲೆ 108 ಪ್ಲಸ್ 1 ರೀ. ಬತ್ರಿ 109. ಅಂದ್ರೆ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಎ ರೀ.
ಇವನ್ನ ಎಲ್ಲ ಥರ ಮಾಡಿ ನೋಡ್ಬೇಕು ರೀ. ಇಂಟು ಮಾಡಿ, ಡಿವೈಡ್ ಮಾಡಿ, ಎಲ್ಲ ಥರ ನೋಡಿ ಮಾಡಿ ನೋಡ್ಬೇಕು, ಯಾವ್ದು ಹೋಲಿಕೆ ಆಕೈತಿಲ್ಲ. ನೆಕ್ಸ್ಟ್ 20ನೇ ಕ್ವಶನ್ ನೋಡ್ರಿ. 20ನೇ ಕ್ವಶನ್ ಏನೈತಪ್ಪ ಅಂದ್ರೆ 11 ರೆಸ್ಟು 343. ನೆಕ್ಸ್ಟ್ ಇದಕ್ಕೆ ಇದು ಹೋಲಿಕೆ ಐತಿ. ನೆಕ್ಸ್ಟ್ 125ಕ್ಕೆ ಯಾವ್ದು ಹೋಲಿಕೆ ಐತಿ ಕೇಳಿದಾರೆ. ನೆಕ್ಸ್ಟ್ ಐತಿ 7 ರೆಸ್ಟು 27, 7ಕ್ಕೆ 27 ಸಂಬಂಧ ಐತ್ರಿ. ಇದನ್ನ ಹೆಂಗೆ ಬಿಡಿಸೋದಪ್ಪ ಅಂದ್ರೆ ಫಸ್ಟ್ ನೋಡಿದ್ರೆ ಎಷ್ಟು ಸಂಖ್ಯೆ ನೋಡೋದು. 11ಕ್ಕೆ 343ಕ್ಕೆ ಏನಾರ ಸಂಬಂಧ ಐತೇನ, 7ಕ್ಕೆ 27ಕ್ಕೆ ಏನಾರ ಸಂಬಂಧ ಐತೇನ ನೋಡಿದ್ರಿ. ಏಳು ಇದು ನೋಡ್ರಿ, 11 343 ಹೋಗತ್ತೇನು ರೀ? 11 ಮೂರ್ಲೆ 33, ಒಂದು ಉಳಿತು, 13 ಹತ್ತು ಹೋಗಂಗಿಲ್ಲ ರೀ. 7 ಮೂರ್ಲೆ 21, 7 ನಾಲ್ಕಲೆ 28, ಇದು ಹೋಗಂಗಿಲ್ಲ ರೀ. ಮತ್ತು ಬೇರೆ ಏನಾರ ಹೋಲಿಕೆ ಐತೆ ನೋಡ್ಬೇಕು ರೀ. ಇದು ನೋಡ್ರಿ, ಈಗ ಹಿಂಗೆ ಬರ್ಕೋಬೋದ್ರಿ ಇದನ್ನ. ಈಗ ಹೆಂಗೈತಪ್ಪ ಅಂದ್ರೆ ಸೊಲ್ಯೂಷನ್ ನೋಡ್ರಿ. 11 343, ಇದು ನಮ್ಗೆ ಗೊತ್ತಿಲ್ಲ ಎಕ್ಸ್ ರೀ. 125, 7 20, ಇದು ಹಿಂಗೆ ಬರ್ಕೋಬೋದು ರೀ. 27 ಏನೈತಪ್ಪ ಅಂದ್ರೆ 27. ಈಗ ನೋಡ್ರಿ, ಒಂದರಿಂದ ಒಂದು ನೋಡ್ರಿ. ಏಳು ಏನು ರೀ ಇದು? ಏಳು ಮೂರು ಕ್ಯೂಬ್ ರೀ. ಮೂರು ಕ್ಯೂಬ್ ಎಷ್ಟು ರೀ? ಮೂರು ಮೂರ್ಲೆ ಒಂಬತ್ತು, ಒಂಬತ್ತು ಮೂರ್ಲೆ 27. 125 ರೀ. ಐದರ ಕ್ಯೂಬ್ ರೀ. ಐದು ಐದಲೇ 25, 25 ಮೂರ್ಲೆ 125. 343 ರೀ. ಏಳರ ಕ್ಯೂಬ್ ರೀ. ಏಳು ಏಳು 49, 49 ಏಳು 343 ರೀ. ಇದು ಮೂರು ಕ್ಯೂಬ್ ಐತ್ರಿ. ಇದನ್ನ ಹೆಂಗೆ ಬರ್ಕೋರಿ ಈಗ? ಏಳರ ಕ್ಯೂಬ, ಇದು ಗೊತ್ತಿಲ್ಲದ ಯಾವ್ದು ಎಕ್ಸ್ ರೀ. ಇದು ಐದರ ಕ್ಯೂಬ, ಏಳು ಇದ್ರಿ ಮೂರು ಕ್ಯೂಬ್. ಇದು ಮೂರು ಕ್ಯೂಬ್ ಐತಿ, ಇದು ಐದರ ಕ್ಯೂಬ್ ಐತಿ, ಇದು ಏಳರ ಕ್ಯೂಬ್ ಐತಿ. ಈಗ ನೋಡ್ರಿ, ಇದು ಮೂರ ನಾಲ್ಕು ಮೂರ ಏಳಕ್ಕೆ ಎರಡು ಸಂಬಂಧ ಐತ್ರಿ. ಮೂರಕ್ಕೆ ನಾಲ್ಕು ಕೂಡಿಸಿದಾಗ ಏಳು ಆಗೈತ್ರಿ. ಏಳಕ್ಕೆ 11 ಎರಡು ಸಂಬಂಧ ಐತ್ರಿ. ಏಳಕ್ಕೆ ಇಲ್ಲೇ ಮೂರಕ್ಕೆ ನಾಲ್ಕು ಕೂಡಿಸಿದಾಗ ಏಳು ಆಗೈತಿ, ಏಳಕ್ಕೆ ನಾಲ್ಕು ಕೂಡಿಸಿದಾಗ 11 ಆಗೈತ್ರಿ. ಅಂದ್ರೆ ಐದಕ್ಕೆ ನಾಲ್ಕು ಕೂಡಿಸಿ ನೋಡ್ರಿ. ಐದಕ್ಕೆ ನಾಲ್ಕು ಕೂಡಿಸಿದಾಗ ಎಷ್ಟು ಆಕೈತಪ್ಪ ಅಂದ್ರೆ 9 ರೀ. 9 ಆಪ್ಷನ್ ಐತ್ರಿ. ಯಾವ್ದಪ್ಪ ಅಂದ್ರೆ ಆನ್ಸರ್ ಯಾವ್ದು ಬರುತ್ತೆ ಅಂದ್ರೆ ಆನ್ಸರ್ ಆಪ್ಷನ್ ಸಿ ರೀ. ಎಷ್ಟಪ್ಪ ಅಂದ್ರೆ 9 ರೀ. ನೆಕ್ಸ್ಟ್ ಕ್ವಶನ್ ನೋಡ್ರಿ. ಇದು ಯಾವ್ದು ಐತಪ್ಪ ಅಂದ್ರೆ ಅಲ್ಫಾಬೆಟಿಕ್ ಸೀರೀಸ್ ಐತ್ರಿ. 21ನೇ ಕ್ವಶನ್ ಏನೈತಪ್ಪ ಅಂದ್ರೆ ಎ ಬಿ ಇ ಇದ್ರಷ್ಟು 8 ಅಂದ್ರೆ ಕೆ ಎಲ್ ಒ ಎಷ್ಟು ಆಕೈತಿ? ಎ ಬಿ ಇ ಮೂರು ಸೇರಿದಾಗ ಎಷ್ಟು ಆಕೈತಿ? 8 ಆಕೈತಿ. ಅಂದ್ರೆ ಕೆ ಎಲ್ ಒ ಸೇರಿದಾಗ ಎಷ್ಟು ಆಕೈತಿ ರೀ? ಈಗ ಏನು ಮಾಡೋದು ಅಂದ್ರೆ ಅಲ್ಫಾಬೆಟ್ಸ್ ಬರ್ಕೋರಿ. ಇಲ್ಲಿ ಮ್ಯಾಗ ಬರ್ಕೋರಿ. 1, 2, 3, 4, 5, 6, 7, 8, 9, 10, 11, 12, 13. A B C D E F G H I J K L M N O P Q R S T U V W X Y Z. ಅವ್ರೇನು ಕೇಳಿದಾರೆ ರೀ? ಎ ಬಿ ಇ 8 ಐತ್ರಿ. ನೋಡ್ರಿ, ಎ ಯಾವ ಸ್ಥಾನದಾಗ ಐತ್ರಿ? ಈಗ ಇಲ್ಲಿ ಬರ್ಕೋರಿ. ಸೊಲ್ಯೂಷನ್ ಹೆಂಗೆ ಬಿಡಿಸೋದಪ್ಪ ಅಂದ್ರೆ ಇದನ್ನ A B equal to 8 ಐತ್ರಿ. ಎ ಬಿ ಯಾವ ಸ್ಥಾನದಾಗ ಐತ್ರಿ? ಎ ಯಾವ ಸ್ಥಾನದಾಗ ಐತ್ರಿ? ಈಗ ಎ ಒಂದನೇ ಸ್ಥಾನದಾಗ ಐತ್ರಿ. ಇಲ್ಲಿ ಬರ್ಕೋರಿ. 1 ಪ್ಲಸ್ ಬಿ ಯಾವ ಸ್ಥಾನದಾಗ ಐತ್ರಿ? ಬಿ ಎರಡನೇ ಸ್ಥಾನದಾಗ ಐತ್ರಿ. ಬಿ ಅಂದರೆ 2 ರೀ. ಮೂರನೇದು ಯಾವ್ದೈತ್ರಿ? ಎ ಬಿ ಇ ರೀ. ಇ ಯಾವ ಸ್ಥಾನದಾಗ ಐತಿ? 1, 2, 3, 4, 5.
ಕೂಡಿಸ್ರಿ ಇನ್ನು ಮೂರು, 1 2 3, 3 5 8 ಆತ್ರಿ. ಅಂದ್ರೆ ಎ ಬಿ ಯಾವ ಸ್ಥಾನದಾಗ ಅಷ್ಟು ಕೂಡಿಸಿದ್ರಿ, ಕೂಡಿಸಿದಾಗ ಅಷ್ಟು 8 ಆಯ್ತು. ನೆಕ್ಸ್ಟ್ ಏನು ಕೇಳ್ರಿ ಅವ್ರು? ಕೆ ಎಲ್ ಒ ಕೇಳ್ಯಾರ ರೀ. ಕೆ ಎಲ್ ಒ ಇದು ಯಾವ ಸ್ಥಾನದಾಗ ಐತಿ? ಈಗ ನೋಡಿರಿ, ಕೆ ಯಾವ ಸ್ಥಾನದಾಗ ಐತ್ರಿ ಇಲ್ಲಿ? ಕೆ ನೋಡ್ರಿ, ಕೆ ಎಲ್ ಐತಿ 11 ಐತ್ರಿ. 11 ಪ್ಲಸ್ ಎಲ್ ಯಾವ ಸ್ಥಾನದಾಗ ಐತ್ರಿ? ಎಲ್ ಯಾವ್ದಪ್ಪ ಐತಿ ಅಂದ್ರೆ 12 ಐತ್ರಿ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಓ ರೀ. ಓ ಯಾವ ಸ್ಥಾನದಾಗ ಐತಿ ನೋಡ್ರಿ. ಇದು 13, 14, 15. ಓ ಯಾವ ಸ್ಥಾನದಾಗ ಐತಿ? 15 ಐತಿ. ಮೂರು ಕೂಡಿಸ್ರಿ, 11 12, 11 2 13, 13 10 23, 23 18, 23 15, 23 5 28, 28 10 38 ರೀ. 38 ಆಪ್ಷನ್ ಐತ್ರಿ. ಯಾವ್ದಪ್ಪ ಅಂದ್ರೆ ಆನ್ಸರ್ ಆಪ್ಷನ್ ಬಿ ರೀ. 22ನೇದು ನೋಡ್ರಿ. 22ನೇದು ಏನೈತಪ್ಪ ಅಂದ್ರೆ ADBC EHFG ಆದ್ರೆ ILJK ಏನಾಕೈತಿ? ಇವೆರಡು ಸಂಬಂಧ ಐತಿ, ಇದೇನಾಕೈತಿ ಕೇಳಿದಾರೆ. ಇದನ್ನ ಹೆಂಗೆ ಬಿಡ್ಸೋದಪ್ಪ ಅಂದ್ರೆ ಈಗ ಸೊಲ್ಯೂಷನ್ ನೋಡ್ರಿ. ADBC ಇವನ್ನ ಹೆಂಗೆ ಅಲ್ಫಾಬೆಟ್ ಕೊಟ್ಟಾಗ ಏನು ಮಾಡೋದಪ್ಪ ಅಂದ್ರೆ ಒಂದ್ರ ಕೆಳಗೆ ಒಂದು ಬರ್ಕೋಬೇಕು ರೀ. EHFG, ADBC EHFG ಆದ್ರೆ ILJK ಏನಾಕೈತಿ? ಈಗ ಫಸ್ಟ್ ನೋಡ್ರಿ, ಇವಕ್ಕೆ ಒಂದೊಂದು ಎಷ್ಟು ಹೋಲಿಕೆ ಐತಿ ನೋಡ್ಬೇಕು ರೀ. ADBC ಐತ್ರಿ. ಎ ಆದ್ಮ್ಯಾಗ ಇಲ್ಲಿ ಯಾವ್ದೈತಿ? ಏಕ್ ಏನು ಸಂಬಂಧ ಐತಿ? ಇ ಐತ್ರಿ. ಇಲ್ಲಿ ನೋಡಿದ್ರಿ, ಏಕ ಈಕ ಏನು ಸಂಬಂಧ ಐತಪ್ಪ ಅಂತೇಳಿ. ಎ ಆದ ಕೂಡ ಇ ಎಷ್ಟು ಸ್ಥಾನದಾಗ ಐತ್ರಿ? ಎ ಬಿ ಸಿ ಡಿ, 1 2 3, ಮೂರು ಸ್ಥಾನ ಬಿಟ್ಟು ಏನೈತಪ್ಪ ಅಂದ್ರೆ ಇ ಐತ್ರಿ. ನೆಕ್ಸ್ಟ್ ಯಾವ್ದು ಐತ್ರಿ? ಡಿ ಐತ್ರಿ. ಡಿ ಆದ ಕೂಡ ಎಚ್ ಐತ್ಲ. ಇಲ್ಲಿ ಎಷ್ಟು ಸ್ಥಾನ ಬಿಟ್ಟು ಐತಿ ನೋಡ್ರಿ. 1 2 3, ಮೂರು ಸ್ಥಾನ ಬಿಟ್ಟು ಏನೈತಪ್ಪ ಅಂದ್ರೆ ಎಚ್ ಐತ್ರಿ. ನೆಕ್ಸ್ಟ್ ಇಲ್ಲಿ ಯಾವ್ದು ಐತಪ್ಪ ಅಂದ್ರೆ ಬಿ ಐತ್ರಿ. ಬಿಗೆ ಏನು ಸಂಬಂಧ ಐತಿ? ಎಫ್ ರೀ. ಬಿ ಮೂರು ಸ್ಥಾನ ಬಿಟ್ಟು ನೋಡ್ರಿ, 1 2 3, ಯಾವ್ದೈತಿ? ಎಫ್ ಐತ್ರಿ. ನೆಕ್ಸ್ಟ್ ಯಾವ್ದೈತಪ್ಪ ಅಂದ್ರೆ ಸಿ ಐತಿ. ಸಿ ಆದ ಕೂಡ ಯಾವ್ದೈತಿ? ಜಿ ಐತ್ರಿ. ಸಿ ಕ ಜಿ ಕೆ ಡಿಫ್ರೆನ್ಸ್ ಐತಿ ನೋಡ್ರಿ. 1 2 3, ಮೂರು ಮೂರು ಸ್ಥಾನ ಬಿಟ್ಟು ಐತನಪ್ಪ ಅಂದ್ರೆ ಅವು ವರ್ಡ್ಸ್ ಅದಾವ್ರಿ. ನೆಕ್ಸ್ಟ್ ನೋಡ್ರಿ, ಐ ಐತ್ರಿ. ಐ ಮೂರು ಸ್ಥಾನ ಬಿಟ್ಟು ನೋಡ್ರಿ. ಐ ಇಲ್ಲಿ ಐತ್ರಿ. 1 2 3, ಮೂರು ಸ್ಥಾನ ಬಿಟ್ಟು ಯಾವ್ದೈತ್ರಿ? ಐ ಮೂರು ಸ್ಥಾನ ಬಿಟ್ಟರೆ ಯಾವ್ದೈತಪ್ಪ ಅಂದ್ರೆ ಎಮ್ ಐತ್ರಿ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ ಎಲ್ ರೀ. ಎಲ್ ಮೂರು ಸ್ಥಾನ ಬಿಟ್ಟು ನೋಡ್ರಿ, 1 2 3, ಯಾವ್ದೈತ್ರಿ? ಪಿ ರೀ. ನೆಕ್ಸ್ಟ್ ಜೆ ನೋಡ್ರಿ. ಜೆ ಮೂರು ಸ್ಥಾನ ಬಿಟ್ಟು ನೋಡ್ರಿ. ಜೆ ಬಿಟ್ಟು ಮೂರು ಸ್ಥಾನ ಬಿಟ್ಟು ಯಾವ್ದು? ಕೆ ಎಲ್ ಎಮ್. ಮೂರು ಸ್ಥಾನ ಬಿಟ್ಕೊಳ್ಳಿ ಯಾವ್ದೈತಪ್ಪ ಅಂದ್ರೆ ಎನ್ ರೀ. ನೆಕ್ಸ್ಟ್ ಯಾವ್ದೈತಪ್ಪ ಅಂದ್ರೆ ಕೆ ಐತಿ. ಕೆ ಮೂರು ಸ್ಥಾನ ಬಿಟ್ಟು ನೋಡ್ರಿ, ಯಾವ್ದಾಕೈತಪ್ಪ ಅಂದ್ರೆ ಕೆ ಎಲ್ಲಿ ಐತ್ರಿ? ಇಲ್ಲಿ ಐತಿ. 1 2 3, ಯಾವ್ದೈತಪ್ಪ ಅಂದ್ರೆ ಓ ಐತ್ರಿ. ಆಪ್ಷನ್ ಐತಿ ನೋಡ್ರಿ, M P N O, option D ರೀ. ನೆಕ್ಸ್ಟ್ 23ನೇ ಕ್ವಶನ್ ನೋಡ್ರಿ. 23ನೇ ಕ್ವಶನ್ ಅದು ಸೇಮ್ ಐತ್ರಿ. ಇದೇನೈತಪ್ಪ ಅಂದ್ರೆ AZCX BYDW ಆದ್ರೆ HQJO ಏನಾಕೈತಿ? AZCX ಏನೈತ್ರಿ? BYDW ಆಗೈತಿ. HXJO ಏನಾಕೈತಿ? ಇದನ್ನೂ ಸೇಮ್ ಮಾಡ್ಕೋದ್ರಿ. ಇದನ್ನ ಹೆಂಗೆ ಬಿಡ್ಸೋದಪ್ಪ ಅಂದ್ರೆ ಸೊಲ್ಯೂಷನ್ ನೋಡ್ರಿ. ಎ ಜೆಡ್ ಸಿ ಎಕ್ಸ್ ಏನಾಗೈತಿ? ಬಿ ವೈ ಡಿ ಡಬ್ಲ್ಯೂ ಆಗೈತೆ ರೀ. ನೆಕ್ಸ್ಟ್ ಎಚ್ ಕ್ಯೂ ಜೆ ಒ ಏನಾಕೈತಿ? ಈಗ ಇವಕ್ಕೇನು ಸಂಬಂಧ ಐತಿ ನೋಡಿದ್ರಿ. ಎ ಆದ್ಕೊಳ್ಳಿ ಬಿ ಐತ್ರಿ. ಇಲ್ಲಿ ನೋಡ್ರಿ, ಅದ್ರ ನೆಕ್ಸ್ಟ್ ಐತ್ರಿ. ಜಡ್ ರೀ, ಜಡ್ ವೈ ಐತಿ. ಇಲ್ಲಿ ಜಡ್ ಐತಿ, ಅದ್ರ ಹಿಂದಿನ ಸ್ಥಾನ ಐತಿ. ಇಲ್ಲಿ ಏನೈತ್ರಿ? ಸಿ ಡಿ ಐತಿ. ಅಂದ್ರೆ ಸಿ ಮುಂದಿನ ಯಾವ್ದು? ಡಿ ಐತಿ. ಎಕ್ಸ್ ಡಬ್ಲ್ಯೂ ಐತಿ. ಅಂದ್ರೆ ಒಂದು ಆದ ನೆಕ್ಸ್ಟ್ ಐತ್ರಿ, ಒಂದು ಅದ್ರ ಹಿಂದಿಂದ ಐತ್ರಿ. ಇದು ಅದ್ರ ನೆಕ್ಸ್ಟ್ ಐತ್ರಿ, ಇದು ಅದ್ರ ಹಿಂದಿಂದ ಐತ್ರಿ. ಈಗ ಎಚ್ ಏನಾಗಬೇಕು? ಎಚ್ ನೆಕ್ಸ್ಟ್ ಯಾವ್ದು ಐತ್ರಿ? ಇ ಎಫ್ ಜಿ ಎಚ್ ಆದ ಕೂಡಲೇ ಯಾವ್ದು ರೀ? ಎಚ್ ಆದ ಕೂಡಲೇ ಐ ರೀ. ನೆಕ್ಸ್ಟ್ ಎರಡನೇದು ಏನೈತಿ? ಜೆಡ್ ವೈ ಐತಿ, ಅಂದ್ರೆ ಅದ್ರ ಹಿಂದಿಂದ ಐತಿ. ಈಗ ಕ್ಯೂ ಹಿಂದಿಂದ ಯಾವ್ದು ರೀ? ಕ್ಯೂ ಹಿಂದಿಂದ ಪಿ ರೀ. ನೆಕ್ಸ್ಟ್ ಏನೈತಿ? ಒಂದು ಆದ ಕೂಡಲೇ ಅದ್ರ ಮುಂದಿನ ಸಂಖ್ಯೆ ಐತ್ರಿ. ಜೆ ಮುಂದಿಂದ ಯಾವ್ದು ರೀ? ಜೆ ಆದ ಕೂಡಲೇ I J K ರೀ. ನೆಕ್ಸ್ಟ್ ಏನು ಕೇಳಪ್ಪ ಅಂದ್ರೆ ಓ ಹಿಂದಿನ ಸಂಖ್ಯೆ ರೀ. ಓ ಹಿಂದಿಂದ ಯಾವ್ದು ರೀ? ಎಮ್ ಎನ್ ಓ. ಅಂದ್ರೆ ಅದ್ರ ಹಿಂದಿಂದ ಯಾವ್ದಪ್ಪ ಅಂದ್ರೆ ಎನ್ ರೀ. I P K N ಐತೆ ನೋಡ್ರಿ. ಆಪ್ಷನ್ ಯಾವ್ದಪ್ಪ ಅಂದ್ರೆ ಆಪ್ಷನ್ ಸಿ ರೀ, I P K N ರೀ. ನೆಕ್ಸ್ಟ್ 24ನೇ ಕ್ವಶನ್ ನೋಡ್ರಿ. 24ನೇ ಏನೈತಿ? ಎನ್ ಇಂಟು ಎಮ್ ಇದೇನು, ಇದಕ್ಕೆ ಯಾವ ಸಂಬಂಧ ಐತಪ್ಪ ಅಂದ್ರೆ 14 ಇಂಟು 13 ಐತ್ರಿ. ನೆಕ್ಸ್ಟ್ ಎಕ್ಸ್ ಇಂಟು ಜಡ್ಗೆ ಇದಕ್ಕೆ ಯಾವ ಸಂಬಂಧ ಐತಿ ಕೇಳಿದಾರೆ ರೀ. ಈಗ ನೋಡೋದ್ರಿ, ಎಮ್ ಎನ್ ಯಾವ ಸ್ಥಾನದಾಗ ಐತಿ ನೋಡಿದ್ರಿ. ಎನ್ ಇಂಟು ಎಮ್ ಐತ್ರಿ. ಸೊಲ್ಯೂಷನ್ ಐತಿ. ಹೆಂಗೆ ಮಾಡೋದಪ್ಪ ಅಂದ್ರೆ ಎನ್ ಎಮ್ ಯಾವ ಸ್ಥಾನದಾಗ ಐತ್ರಿ? ಈಗ ನೋಡ್ರಿ, ಇಲ್ಲಿ ನೋಡ್ರಿ, ಎಮ್ 13ನೇ ಸ್ಥಾನದಾಗ ಐತ್ರಿ, ಎನ್ 14ನೇ ಸ್ಥಾನದಾಗ ಐತ್ರಿ. ಎನ್ ಇಂಟು ಎಮ್ ಐತ್ರಿ ಅದು. N into M is to ಏನು ಕೊಟ್ಟಾರ ಅವ್ರ? 14 ರಷ್ಟು 13 ಐತ್ರಿ. ಬಟ್ ಎನ್ ಯಾವ ಸ್ಥಾನದಾಗ ಐತ್ರಿ ಇಲ್ಲಿ? ಎನ್ 14ನೇ ಸ್ಥಾನದಾಗ ಐತಿ, ಎಮ್ 13ನೇ ಸ್ಥಾನದಾಗ ಐತಿ. ಹಂಗೆ ಎಕ್ಸ್ ಇಂಟು ಜಡ್ ಕೆ ರೀ. ಎಕ್ಸ್ ಯಾವ ಸ್ಥಾನದಾಗ ಐತ್ರಿ? ಎಕ್ಸ್ ನೋಡ್ರಿ, ಎಕ್ಸ್ 24ನೇ ಸ್ಥಾನದಾಗ ಐತಿ. ಜಡ್ ಯಾವ ಸ್ಥಾನದಾಗ ಐತಿಪ್ಪ ಅಂದ್ರೆ 26ನೇ ಸ್ಥಾನದಾಗ ಐತ್ರಿ. 24 ಇಂಟು 26 ಐತಿ ನೋಡ್ರಿ. 24 ಇಂಟು 26 ಐತಿ ನೋಡ್ರಿ. 24 ಇಂಟು 23 ಐತ್ರಿ. ಇದು ಐತಿ ನೋಡ್ರಿ, 26 ಇಂಟು 24 ಐತ್ರಿ. ಇವು ಎರಡು ರೆಸಿಪ್ರೋಕಲ್ ಐತ್ರಿ, ಬಟ್ ಎರಡು ಇದ್ರು ಸೇಮ ಬರ್ತೈತ್ರಿ. ಅಂದ್ರೆ ಆಪ್ಷನ್ ಯಾವ್ದಪ್ಪ ಅಂದ್ರೆ ಆಪ್ಷನ್ ಬಿ ರೀ, 26 ಇಂಟು 24 ರೀ. 25ನೇ ಕ್ವಶನ್ ನೋಡ್ರಿ. 25ನೇದು ಏನೈತಪ್ಪ ಅಂದ್ರೆ 8 square raise to 64 raise to 512 is proportional to 4 square plus 16. ಇದು ಏನು ಕೇಳಿದ್ದಾರೆ? X value. ಈಗ ನೋಡ್ರಿ, ಇದು 8 ಸ್ಕ್ವೇರ್, ಇದು 64 ಸಂಬಂಧ ಐತಿ, 512ಕ್ಕೂ ಸಂಬಂಧ ಐತಿ. ಅಂದ್ರೆ 4 ಸ್ಕ್ವೇರ್ 16 ರೀ. ನೆಕ್ಸ್ಟ್ ಸಂಖ್ಯೆ ಯಾವ್ದು ಕೇಳಿದ್ದಾರೆ ರೀ. ಇದನ್ನ ಹೆಂಗೆ ಬಿಡ್ಸ್ಕೋದಪ್ಪ ಅಂದ್ರೆ ಈಗ ಸೊಲ್ಯೂಷನ್ ನೋಡ್ರಿ.
ಎಂಟರ ಸ್ಕ್ವೇರ್ ಏನು ರೀ? ಎಂಟರ ಸ್ಕ್ವೇರ್ 64 ರೀ. ಅದನ್ನ ಕ್ಯೂಬ್ ಮಾಡಿ ನೋಡಿರಿ. ಎಂಟು ಎಂಟ್ಲೆ 64, 64 ಎಂಟ್ಲೆ 512 ರೀ. ಹಂಗೆ ಏನು ಕೇರಪ್ಪ ಅಂದ್ರೆ ನಾಲ್ಕರ ಸ್ಕ್ವೇರ್ ಎಷ್ಟಪ್ಪ ಅಂದ್ರೆ 16 ರೀ. ಅದನ್ನ ನಾಲ್ಕರ ಕ್ಯೂಬ್ ಮಾಡಿ ನೋಡಿರಿ. ನಾಲ್ಕು ನಾಲ್ಕಲೆ 16 ರೀ, 16 ನಾಲ್ಕಲೆ 64 ರೀ. ಆಪ್ಷನ್ ಐತ್ರಿ. ಆಪ್ಷನ್ ಯಾವತ್ತಪ್ಪ ಅಂದ್ರೆ ಸಿ ರೀ. ಇವಿಷ್ಟು ಏನಪ್ಪ ಅಂದ್ರೆ ಅನಾಲಜಿ ಮ್ಯಾಗಿನ ಕ್ವಶನ್ ಆನ್ಸರ್ಸ್ ರೀ. ನೆಕ್ಸ್ಟ್ ಕ್ವಶನ್ಸ್ನ ಕ್ವಶನ್ ಪೇಪರ್ ಬಿಡಿಸುವಾಗ ಸಾಲ್ವ್ ಮಾಡೋಣ ರೀ. ಆತ್ಮೀಯ ಸ್ನೇಹಿತರೆ, ಯಾರ್ಯಾರು ವಿಡಿಯೋ ನೋಡತ್ತೀರಿ, ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಒಂದ್ಸಲ ಹೋಗಿ ಏನು ಮಾಡ್ರಪ್ಪ ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಬರ್ರಿ. ಬಾಜುರ ಬೆಲ್ ಐಕನ್ ಟನ್ನತ್ ಬಡ್ಕೊಂಬರ್ರಿ. ಯಾಕಂದ್ರೆ ನೆಕ್ಸ್ಟ್ ಅಪ್ಡೇಟ್ ಸಲುವಾಗಿ ನಿಮ್ಮ ಪ್ರತಿಯೊಂದು ನೋಟಿಫಿಕೇಶನ್ ಬರ್ತಾರೆ. ಎಲ್ಲರಿಗೂ ಧನ್ಯವಾದಗಳು.